ಇದು ಒಂದಿನದಲ್ಲ ಇದು.
ಒಂದು ದಿನ
ನೀವ್ ಯಾರೋ ಒಂದಿನಕ್ಕೇನೋ ಕಂಪ್ಲೇಂಟ್ ಮಾಡ್ತೀರಪ್ಪ ನೀವು? ಒಂದಿನದ ಇದು ಹೇಳಿ ಹೋಗ್ಲಿ.
ನಮ್ ಗೋಡೌನಿಂದ ಕಳಿಸ್ತಾ ಇರ್ತೀವಲ್ಲ ಸರ್, ನಮ್ ಗೋಡೌನಿಂದ ಕಳಿಸ್ತಾ ಇರ್ಬೇಕಾದ್ರೆ ಒಂದು ದಿನ ಹಾಗೆ
ಅವ್ನ್ ಯಾರು ಅಯೋಗ್ಯ ಚಪ್ಪಲಿ ತಗೊಂಡ್ ನೋಡಿರಿ ಅವ್ನಿಗೆ ಹೋಗ್ಬಿಟ್ಟು ಏನಪ್ಪ ಮಕ್ಳು ತಿನ್ನೋದು ಏನ ನಿಮ್ ಕಡೆ ಕಳಿಸ್ತಿ ಅನ್ಬಿಟ್ಟು.
ಸರ್ ಹೇಳ್ತೀನಲ್ಲ, ಆತರ ಮಾತಾಡ್ಬೇಡಿ, ಆತರ ಮಾತಾಡ್ಬೇಡಿ. ನಾವು ಸಪ್ಲೈ ಮಾಡ್ತಾ ಇರ್ಬೇಕಾದ್ರೆ ಗೋಡೌನ್ ಬನ್ನಿ, ಹೆಂಗಿರುತ್ತೆ ನೋಡಿ.
ಅಲ್ಲ, ಗೋಡೌನ್ ಕೇಳಿ ಹೋಗ್ಬಿಟ್ಟು ನೀವು ಗೋಡೌನ್ ಹೇಳ್ತಿರೋದು ನಿಮ್ಗೆಲ್ಲ ರೇ.
ಇಲ್ಲಿ ಸಪ್ಲೈ ಆದಾಗ ಈ ತರ ಇದೆ ಅಂದ್ರೆ ಏನೋ ಕಣ್ತಪ್ಪಿನಿಂದ ಆಗಿರ್ಬೋದು.
ಗೋಡೌನ್ ಕಳ್ಸೋನಲ್ಲ ಅಯೋಗ್ಯ ಅವನು. ಹಾ,
ಅದನ್ನ ನಾನು
ಏನ್ ಮಾತಾಡ್ಬೇಕು ಸರ್? ಅಲ್ಲ, ಮೆತ್ತಗೆ ಕೇಳ್ತಿರೋದು. ಏನ್ ದಿನ ಹೇಳ್ತಾರೆ ನಿಮ್ಗೆ ಬಂದು ಹುಡುಗರು ಹೇಳ್ತಲ್ವಲ್ಲ ಇವರು?
ಫೋನ್ ಮಾಡ್ರೆ ಫೋನ್ ಎತ್ತಲ್ವಲ್ಲ, ಏನ್ ಚೇಂಜ್ ಮಾಡ್ತೀರಾ?
ಹಾ, ಹುಡುಗರು ಕೇಳಿ, ನಾನು ಇರೋದಲ್ಲ ರೇ.
ಇವತ್ತು ಮೊನ್ನೆ ಹೇಳ್ತಾ ಇದಾರೆ, ಇವತ್ತು
ಏ ಮಾತಾಡ್ರಪ್ಪ ನೀವೇ ಮಾತಾಡಿ. ಇಲ್ಲ ಹುಡುಗರು ಮಾತಾಡ್ರಪ್ಪ, ನೀವೇ ಮಾತಾಡ್ರಪ್ಪ. ಏನ್ ನಿಮ್ ಸಮಸ್ಯೆ ಕರೆಕ್ಟಾಗಿ ಹೇಳಿ.
ಇದು ಯಾವ
ಇದೇನು ಗೌರ್ಮೆಂಟ್ ಹಾಸ್ಟೆಲ್ ಏನಿದು? ಮೇಡಮ್ ಒಂದ್ ನಿಮಿಷ, ತಮ್ಮ ಹೆಸರು ಮೇಡಮ್?
ಸರ್, ಪ್ರತಿ ವಾರನೂ ಕೂಡ ಈ ತರ ಕೊಳ್ತೋಗಿರೋ ಊಟನ ಕಳಿಸ್ತಿದ್ದಾರೆ ಸರ್. ತರಕಾರಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಎಲ್ಲ ಕೂಡ ಕೊಳ್ತೋಗಿರೋದಿದೆ.
ಓಪನ್ ಮಾಡಿ ಒಂಚೂರು, ಟಾರ್ಚ್ ಲೈಟ್ ಆನ್ ಮಾಡಿ,
ಕೊಳ್ತೋಗಿರೋದು.
ಬೆಳಕು ಒಂಚೂರು ಟಾರ್ಚ್ ಲೈಟ್ ಆನ್ ಮಾಡಿ ಯಾರಾದ್ರೂ ಹಂಗಂಗೆ ಫೋನ್ಗಳಲ್ಲಿ.
ಆನ್ ಮಾಡಿ, ಆನ್ ಮಾಡಿ.
ಈ ರೀತಿ ಕೊಳ್ತೋಗಿರೋ ಈರುಳ್ಳಿಗಳು ಸರ್ ಎಲ್ಲ ನೋಡಿ ಸಲ.
ನೋಡಿ ಸರ್, ಇಲ್ಲಿ ಮುರ್ನೋಡಿ ಸರ್, ಮುರ್ನೋಡಿ ಸರ್, ಇಲ್ಲಿ ನೋಡಿ ಸರ್,
ನೋಡಿ ಸರ್, ಎಲ್ಲ ನೋಡಿ ಸರ್, ಮಾರ್ಕೆಟ್ ಅಲ್ಲಿ ಕೊಡ್ತಾರೆ ಸರ್. ನೋಡಿ
ಮಾರ್ಕೆಟ್ ಅಲ್ಲಿ ಈ ರೀತಿ ಹಾಕೊಡ್ತಾರೆ ಸರ್.
ಸ್ನೇಹಿತರೆ ನೋಡ್ಬೇಕು, ವಾಸನೆ ಹೊಡಿತಾ ಇದೆ, ಸ್ಮೆಲ್ಲಿಂಗ್ ಇದೆಲ್ಲ ಬಾಗಿಲು ತೆಗೆದ್ರೇನೆ. ಅಲ್ಲ, ಇದು ವಾಸನೆ ಬಂದು ಇರ್ಬೇಕಾದ್ರೆ ತರಕಾರಿಗಳನ್ನ ಇವ್ರನ್ನ
ಬದನೆಕಾಯಿ ನೋಡಿ, ಉಳ್ತೋಗಿರೋ ಬದನೆಕಾಯಿ ಇದು.
ಇದು ವ್ಯವಸ್ಥೆಗಳು ಸ್ನೇಹಿತರೆ, ಹಾಸ್ಟೆಲ್ ವ್ಯವಸ್ಥೆ. ಬಹುಶಃ ಸಮಾಜ ಕಲ್ಯಾಣ ಇಲಾಖೆ ಏನೋ ಮಾದೇಪನವರೆಲ್ಲ ಕೂತ್ಕೊಂಡು ಮೋಜು ಮೋಜು ಮಸ್ತಿ ಮಾಡ್ಕೊಂಡೆಲ್ಲ ಇರ್ಬೋದು.
ಸೌತೆಕಾಯಿ ನೋಡಿ,
ಬಂದ್ಬಿಟ್ಟು ಇಲ್ಲಿ ಏನಿದೆ ಹಾಸ್ಟೆಲ್ ವ್ಯವಸ್ಥೆಗಳು ಇವತ್ತು ಪರಿಸ್ಥಿತಿಗಳು ಏನಿದೆ ದಯವಿಟ್ಟು ಕೇಳಬೇಕೆಲ್ಲ ಬಂದು. ನೋಡಿ, ಕಸದ ಕಸ ಕಸ ಬಹುಶಃ ಕೊಳ್ತೋಗಿರೋ ಬಾಳೆಹಣ್ಣು,
ದನಿಗೂ ಚೆನ್ನಾಗಿರೋದಾಗ್ತಾರೆ.
ಕೊಳ್ತೋಗಿರೋ ಬಾಳೆಹಣ್ಣು, ಕೊಳ್ತೋಗಿರೋ ಸೌತೆಕಾಯಿ, ಈರುಳ್ಳಿಗಳು, ಇದನ್ನ ವಿದ್ಯಾರ್ಥಿಗಳು ಕೊಟ್ಕೊಂಡು ಇವರೆಲ್ಲ ಇವರು ಯಾವ
ಈರುಳ್ಳಿ ನೋಡಿ
ಏನ್ ಸರ್ ಇದು?
ವ್ಯವಸ್ಥೆಯಲ್ಲಿ ಬದುಕ್ತಾ ಇದಾರೆ ಸಮಾಜ ಕೇಳಬೇಕು ಜನ.
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನಾವು ಬೆಳಗ್ಗೆ ಮಾರ್ಕೆಟಿಂದ ತರಿಸಿ ಸರ್, ಅದನ್ನ ಹಾಸ್ಟೆಲ್ಗಳಿಗೆ ಕಳ್ಸೋಂಥ ವ್ಯವಸ್ಥೆ ಆಗ್ತಾ ಇದೆ.
911
ಇದರಲ್ಲಿ ಏನಾದ್ರೂ ಚೆನ್ನಾಗಿಲ್ಲ, ಇಲ್ಲ ಏನಾದ್ರು ಬಂದಿದೆ, ಮಿಸ್ ಆಗಿ ಏನಾದ್ರು ಬಂದಿದೆ ಅಂತ ಹೇಳಿದ್ರೆ
3257.
ಸರ್, ಕಳ್ತೋಗಿರೋ ಬಾಳೆಹಣ್ಣು ಕರ್ಕೊ ಬರ್ತೀರಾದ್ರು
ಆ ಥರ ಏನಾದ್ರು ಆಗಿದೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಗಮನ.
ಒಂದ್ ಅಲ್ಲಲ್ಲ, ಒಂದ್ ನಿಮಿಷ ಸರ್.
ಒಂದ್ ನಿಮಿಷ ಸರ್, ನಾನ್ ಮಾತಾಡೋದು ಕೇಳ್ತೀರಾ?
ಇಲ್ಲ ನಾನ್ ಮಾತ್ ಇಲ್ಲ, ನೀವು ಮಾತಾಡೋ ಮುಗಿಸ್ಮೇಲೆ ನನ್ ಮಾತು ಕೇಳ್ಬೇಕು ನೀವು. ಇಲ್ಲ ನೀವು ಮಾತಾಡಂಗಿದ್ರೆ ತಿಳಿಸಿ ಹೇಳಿ, ನಿಮ್ದು ಹೇಳಿ ಸರ್ ನಿಮ್ದು.
ಇದ್ರಲ್ಲಿ ಏನಾದ್ರು ಮಿಸ್ ಆಗಿದೆ, ಈ ತರ ಏನಾದ್ರು ಆಗಿದೆ ಅಂತ ಹೇಳಿದ್ರೆ ನಮ್ ಗಮನಕ್ಕೆ ತಂದಿದ್ದೀರಲ್ಲ ಸರ್, ನಾವ್ ಅದನ್ನ ಖಂಡಿತವಾಗ್ಲೂ ಆಕ್ಷನ್
ನೀವು ಮಾತಾಡಾಯ್ತಾ ಸರ್? ನೀವು ಮಾತಾಡಾಯ್ತಾ ಸರ್?
ನನ್ನ ಗಮನಕ್ಕೆ ಇವತ್ತು ಬರ್ತಾ ಇದೆ, ಇದಕ್ಕಿಂತ ಮುಂಚೆ ಬಂದಾಗ ನಾವು ಅದನ್ನ ಚೇಂಜ್ ಕೂಡ ಮಾಡ್ಕೊಟ್ಟಿದ್ವಿ.
ನೀವು ಮಾತಾಡ ಸರ್? ನೀವು ಮಾತಾಡಾಯ್ತಾ? ಇಲ್ಲ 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 ನೋಡ್ರಿ ಇವ್ರೇ ಸರ್, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ಸರ್, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ನಮ್ಗೆ.
ಆ ತರ ಏನಾದ್ರು ಆಗಿದೆ ಅಂತ ಹೇಳಿದ್ರೆ ಸರ್ ಹೇಳಿ ಸರ್. ಶ್ರೇಯಸ್ ಕುಮಾರ್
ಶ್ರೇಯಸ್ ಕುಮಾರ್ ಅವರೇ, ನೀವು ಮಾತಾಡಾಯ್ತು ಅಂದ್ರೆ ವಿದ್ಯಾರ್ಥಿಗಳ ಪರವಾಗಿದೇನು ಒಂದೇ ಅಷ್ಟು ಕತೆ ಎಲ್ಲ ಇದು ನಡೀತಿರೋದೇ ಹಿಂಗೆ ಇದು. ನೀವು ಕಸದ್ದೇನೋ ಕಸ್ಕೊಳ್ಳೇನೋ ದನಗಳು ತಿನ್ಕೊಳ್ಳಲ್ಲ ಅಂತ ರೇ, ಬಾಳೆಹಣ್ಣು ಕೊಳ್ತಾ ಇರೋ ಬಾಳೆ ನೀವು ತಿಂತೀರೇನ್ರಿ?
ಸರ್, ಖಂಡಿತವಾಗ್ಲೂ ಬನ್ನಿ ಸರ್, ನಾನು ಸಪ್ಲೈ ಮಾಡ್ತಾ ಇರ್ಬೇಕಾದ್ರೆ ಬನ್ನಿ.
ನೀವು ತಿಂತೀರಾ ರೇ? ನೀವು ತಿಂತೀರೇನ್ರಿ ಇದು?
ಒಂದ್ ನಿಮಿಷ. ಇಲ್ಲ ಸರ್, ಈ ತರ ನಾವು ಕೊಡೋದಕ್ಕೆ ಇಷ್ಟನೂ ಪಡಲ್ಲ.
ಮತ್ತೆ ಇದನ್ನ ಕೊಡಕ್ಕೆ ನಿಮ್ ಸರ್ಕಾರದಿಂದ ದುಡ್ಡು ಕೊಡಲ್ವಾ ನಿಮ್ಗೆ?
ಈ ತರ ಬಾಳೆಹಣ್ಣು ಒಂದು ಬಾಳೆಹಣ್ಣು ಹಿಡ್ಕೊಂಡು ಬಂದ್ರೆ ಸರ್ ಖಂಡಿತ ಇಲ್ಲ ಸರ್.
ಪುಕ್ಸಟೇನ ನೀವು ಪುಕ್ಸಟೇನ ಕೊಡ್ತೀರೇನ್ರಿ?
ನಾನು ಅದೇ ಹೇಳ್ತಾ ಇದ್ದೀನಿ, ಚೆನ್ನಾಗಿರೋದು ಈ ತರ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಂದಾನೇ ಫೋನ್ ಮಾಡಿ ನನ್ಗೊಂದು ವಿಡಿಯೋ ಹಾಕಿದ್ರೆ ಸರ್, ಅದೊಂದು ವಿಡಿಯೋ ಹಾಕಿದ್ರೆ ನನಗೆ ಈ ತರ ಆಗಿದೆ ಸರ್ ಅಂತ ಹೇಳಿದ್ರೆ ನಾನೇ ಅದನ್ನ ಅಟೆಂಡ್ ಮಾಡ್ತೀನಿ.
ಮತ್ತೆ ಅದನ್ನೇ ಕೇಳ್ತಿರೋ ವಿದ್ಯಾರ್ಥಿ. ಇದು ಮೊದಲನೇ ಸರಿ ಆಗಿರೋದಲ್ಲ ಅಲ್ವಾ ಇದು? ಇದೇನು ಮೊದಲನೇ ಸರಿ? ಅಲ್ಲ, ಅದನ್ನೇ ಕೇಳ್ತಿರೋದು. ಹುಡುಗರೇನು ಹೊಸದಾಗೇನೋ ಬಂದು ಹೇಳ್ತೀರಾ ನಿಮ್ಗೆ ಅನ್ಬಿಟ್ಟು.
ಸರ್ ಈಗ ನೋಡಿ, ಇವತ್ತು ನಮ್ಗೆ
ಅವರು ಒಂದಿನದ ಸರ್, ಯಾರು ಒಂದು ಸರಿ ಏಟ್ ಆದಾಗ ಬರಲ್ಲ.
ಹೇಳಿದಾಗ ನಾನು ಈ ತರ ಮಾಡ್ಕೊಟ್ಟಿದ್ದೀನಿ ಸರ್.
ಇದನ್ನ ಹೇಗೆ ಉಪಯೋಗಿಸ್ತೀರ ಹೇಳಿ ಹೋಗ್ಲಿ, ಆಯ್ತು. ಮನೆಗೆ ಉಪಯೋಗಿಸ್ತೀರಾ ಇದನ್ನ ಹೇಳಿ ಸರ್.
ತಂದ್ರೆ ಹೆಂಗ್ ಗೊತ್ತಾ, 500 ಬಾಳೆಹಣ್ಣು ಕೊಟ್ಟಿರ್ತೀವಿ, ಅದ್ರಲ್ಲಿ ಒಂದು ತಂದಾಗ ಒತ್ತಿ ಒಂದು ಆಗಿರ್ತದೆ ಅಲ್ವಾ?
ಸರಿ, ಆಯ್ತು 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 ಸರ್. ಮತ್ತೆ ವಿದ್ಯಾರ್ಥಿಗಳು ನೀವು ಮಾತಾಡಪ್ಪ.
ಸರ್ ವೇಸ್ಟೇಜ್ ಅಂತ ಬಿಸಾಕಿರೋನ ತುಂಬಿಕೊಟ್ಟಿರೋದು ಸರ್ ಇದನ್ನ.
ಸಮಾಜ ಕಲ್ಯಾಣ ಇಲಾಖೆ ಏನಾದ್ರು ಮಲ್ಕೊಂಡ್ ಕೂತಿದ್ಯಾ, ನಿದ್ದೆ ಗಿದ್ದೆ ಮಾಡ್ತಾವ್ರ, ಏನ್ ಕಲ್ಯಾಣ ಮಾಡ್ತೀವಿ ಅನ್ಬಿಟ್ಟು? ಸರ್, ಆರೋಗ್ಯ ಪರಿಸ್ಥಿತಿ ಏನೋ ಹುಡುಗರುಗಳ್ದು ಅಲ್ಲ, ಚೇಂಜ್ ಮಾಡ್ಸೋದಲ್ಲ ಸರ್ ಇದು. ಇದು ವ್ಯವಸ್ಥೆ ಬದಲಾಗಬೇಕಿದು, ಒಂದಿನದಲ್ಲ ಇದು. ಪ್ರಶ್ನೆ ಬಂದು ಒಂದಿನದು ಅರ್ಧ ಗಂಟೆದು, ನಾಳೆ ಇನ್ನೊಂದು ತಂದು ಕೊಡೋದಲ್ಲ ನೀವು. ಇದು ವ್ಯವಸ್ಥೆ ಯಾವಾಗ ಬದಲಾವ ಮಾಡ್ತೀರಾ ರೇ? ಇದು ತಿಂತೀರಾ ಸರ್ ನೀವು? ನೀವು ಉಪಯೋಗಿಸ್ತೀರಾ ಹೇಳಿ ಹೋಗ್ಲಿ ಆಯ್ತು. ಹಾ, ಚೇಂಜ್ ಮಾಡ್ಸೋದಲ್ಲ, ವಾಸನೆ ಹೊಡ್ದಿ ಅಲ್ಲ, ಕೇಳೋದಲ್ಲ ರೇ.
ನಾವು ಮ್ಯಾತ್ತು ಮಾತಾಡ್ರಿ, ಮ್ಯಾತ್ತು ಮಾತಾಡಿ, ನಮಗೂ ಮಾಡಕ್ ಬರುತ್ತೆ, ಮ್ಯಾತ್ತು ಮಾತಾಡಿ, ಮ್ಯಾತ್ತು ಮಾತಾಡ್ರಿ, ನಮಗೂ ಬರುತ್ತೆ.
ಏನ್ ಮಾತಾಡ್ಬೇಕು? ಇದನ್ನ ತಂದು ವ್ಯವಸ್ಥೆ ತಂದು ಮಾಡ್ಕೋಬೇಕಾ ನೀವು? ಮೆತ್ತಗಲ್ಲ ಸರ್. ನಮ್ಮ ವಾಯ್ಸ್ ಇರೋದು ಹೆಂಗೆ, ನಾವು ಮಾತಾಡೋದು ಹೆಂಗೇನೆ?
ಇಲ್ಲ ಇಲ್ಲ, ಆತರ ಮಾತಾಡ್ಬೇಡಿ, ನಾವು ಹೇಳ್ತೀವಲ್ಲ.
ನಾವೇನೋ ತಪ್ಪು ಮಾತಾಡ್ತಿದೀವಿ ನಿಮ್ಗೇನಾದ್ರು?
ನೋಡಿ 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 ನೋಡಿ,
ವಲ್ಗರ್ ಲ್ಯಾಂಗ್ವೇಜ್ ಅನ್ನು ಯೂಸ್ ಮಾಡ್ತಾ ಇದೀವಿ ನಿಮ್ಗೇನು?
ನಾಳೆ ಚೇಂಜ್ ಮಾಡ್ತಾ 7 ಗಂಟೆ
ಅಣ್ಣ, ಯಾರು ವಯಸ್ಕರ ತಿನ್ನೋರು ನಾವಿದೀನಿ, ಯಾರು ತಿಂತಾರೆ ಹೇಳಿ?
ಸ್ನೇಹಿತರೆ, ವಾಸನೆ ಹೊಡೆದು ಕೊಳತಿ ಬಾಳೆಹಣ್ಣು ಸಿಪ್ಪೆ ಸೌತೆಕಾಯಿ ಇವೆಲ್ಲ ರೇ, ಈ ತರ ಸೌತೆಕಾಯಿ ಯಾರ ತಿಂತಾರ? ಇವ್ರು ಕೇಳಬಾರ್ದು
ಇಲ್ಲ
ಸರ್. ಈ ತರ ಏನು ತುಂಬ್ಕೊ ಬರ್ತೀರಾ? ಎಲ್ಲಿಂದ ತುಂಬ್ಕೊ ಬರ್ತೀರಾ ಇದನ್ನೆಲ್ಲ ನೀವು?
ಶುಕ್ರವಾರ, ಒಂದ್ ನಿಮಿಷ ಸರ್, ಪ್ರತಿ ಮಂಗಳವಾರ ಶುಕ್ರವಾರ ನಮ್ ಗೋಡನ್ಗೆ ಬನ್ನಿ.
ಸರ್, ನೀವ್ ಹೇಳ್ದಂಗೆ ಕೇಳಕ್ ಆಗಲ್ಲ. ಇದು ಒಂದಿನದಲ್ಲ ಇದು.
ಅಲ್ಲ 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 ಸರ್, ಒಂದು ದಿನ
ನೀವ್ ಯಾರೋ ಒಂದಿನಕ್ಕೇನೋ ಕಂಪ್ಲೇಂಟ್ ಮಾಡ್ತೀರಪ್ಪ ನೀವು? ಒಂದಿನದ ಇದು ಹೇಳಿ ಹೋಗ್ಲಿ.
ನಮ್ ಗೋಡನಿಂದ ಕಳಿಸ್ತಾ ಇರ್ತೀವಲ್ಲ ಸರ್, ನಮ್ ಗೋಡನಿಂದ ಕಳಿಸ್ತಾ ಇರ್ಬೇಕಾದ್ರೆ ಒಂದು ದಿನ
ಅವ್ನ್ ಯಾರು ಅಯೋಗ್ಯ ಚಪ್ಪಲಿ ತಗೊಂಡ್ ನೋಡಿರಿ ಅವ್ನ್ಗೆ ಹೋಗ್ಬಿಟ್ಟು, ಏನಪ್ಪ ಮಕ್ಳಿಗೆ ತಿನ್ನೋದೇನ ನಿಮ್ ಕಡೆ ಕಳಿಸ್ತಿ ಅನ್ಬಿಟ್ಟು.
ಸರ್ ಹೇಳ್ತೀನಲ್ಲ, ಆತರ ಮಾತಾಡ್ಬೇಡಿ, ಆತರ ಮಾತಾಡ್ಬೇಡಿ.
ನೀವು ಆತರ ಮಾತಾಡ್ಬೇಡಿ,
ನಾವು ಸಪ್ಲೈ ಮಾಡ್ತಾ ಇರ್ಬೇಕಾದ್ರೆ ಗೋಡನ್ ಬನ್ನಿ, ಹೆಂಗಿರುತ್ತೆ ನೋಡಿ.
ಅಲ್ಲ, ಗೋಡೌನ್ ಕೇಳಿ ಹೋಗ್ಬಿಟ್ಟು ನೀವು ಗೋಡೌನ್ ಹೇಳ್ತಿರೋದು ನಿಮ್ಗೆಲ್ಲ ರೇ. ಗೋಡೌನ್ ಕಳ್ಸೋನಲ್ಲ ಅಯೋಗ್ಯ ಅವನು.
ಮ್ಯಾತ್ತು
ಈ ತರ ಇದೆ ಅಂದ್ರೆ ಏನೋ
ಹಾ,
ಮಾತಾಡ್ರಿ, ನಿಮ್ಮ ಒಬ್ಬರೇ ಮಾತು ಬರೋದು, ಮ್ಯಾತ್ತು ಮಾತಾಡ್ರಿ,
ತಪ್ಪಿನಿಂದ ಆಗಿರ್ಬೋದು, ಅದನ್ನ ನಾನು
ಏನ್ ಮಾತಾಡ್ಬೇಕು ಸರ್?
ಮ್ಯಾತ್ತು ಮಾತಾಡಿ, ಚೇಂಜ್ ಮಾಡ್ಕೊಡಿ, ಇಲ್ಲಿ ಚೇಂಜ್ ಮಾಡ್ಕೊಡ್ತೀವಿ.
ಅಲ್ಲ, ಮೆತ್ತಗೆ ಕೇಳ್ತಿರೋದು. ಏನ್ ದಿನ ಹೇಳ್ತಾರೆ ನಿಮ್ಗೆ ಬಂದು ಹುಡುಗರು ಹೇಳ್ತಲ್ವ ಅಲ್ಲಿ ಅವರು?
ಫೋನ್ ಮಾಡ್ರೆ ಫೋನ್ ಎತ್ತಲ್ವಲ್ಲ, ಏನ್ ಚೇಂಜ್ ಮಾಡ್ತಾರೆ?
ಹಾ, ಹುಡುಗರು ಕೇಳಿ, ನಾನು ಇರೋದಲ್ಲ ರೇ.
ಇವತ್ತು ಬಂದು ಹೇಳ್ತಾ ಇದಾರೆ.
ಏ ಮಾತಾಡ್ರಪ್ಪ ನೀವೇ ಸರ್. ನೀವು ತಂದೀರ ಅಂತ ಹೇಳ್ತಾ ಇಲ್ಲ ಸರ್. ಅಲ್ಲಿಂದ ಏನ್ ಗೋಡೌನ್ ಕೊಟ್ರು ಅಯೋಗ್ಯನ ಕೇಳ್ಬೇಕು ನೀವು. ಹಾ, ಎಲ್ಲ ಯಂಗ್ಸ್ಟರ್ಸ್ಗಳಿದಾರಲ್ಲ ಸರ್, ಅವ್ರು ಗೊತ್ತಲ್ವ ಆರೋಗ್ಯ ವಿಷಯದ ಏನಾಗುತ್ತೆ ಅನ್ಬಿಟ್ಟು ಅವ್ರಿಗೆ.
ಒಂದು ವಾರ ಕೇಳ್ತಿಲ್ಲ ಸರ್, ನಾವು ಒಂದು ವಾರ ಕೇಳ್ತಿಲ್ಲ, ಪ್ರತಿ ವಾರ ಹಿಂಗೆ ಬರ್ತಿರೋದು.
ಪ್ರತಿ ವಾರನೂ ಫೋನ್ ಮಾಡಿದ್ರೆ ಬರೀ switch off switch off switch off.
Switch off, phone switch off ಅಂತ ಬರ್ತೈತೆ.
ಎತ್ತದ ರಿಟರ್ನ್ ಆಗಿ ಸರ್ ಯಾರು ಇದ್ದಾರೆ, ಯಾರು ಇಲ್ಲಿ ಯಾರು ಒಬ್ರು ಮಾತಾಡಿಲ್ಲ.
ಯಾರು ಕೇಳಿ? ಫೋನ್ ಮಾಡಿದ್ದಕ್ಕೆ ಏನಂದ್ರು, ದನ ತಿನ್ನಕ್ಕೂ ಲಾಯಕ್ ಇಲ್ಲ ಅಂದ್ಮೇಲೆ ನೀವೇ ಒಪ್ಕೊತಿದ್ದೀರಲ್ಲ ದನ ಅಂತ ಅಂತವ್ರೆ.
ಕರೆಕ್ಟ್ ಆಗಿ ನೀವು
ಏನಂದ್ರೆ ಕೇಳಿ, ಯಾರು ಯಾರಂದ್ರು ಅಂತ ಮಾಡ್ದೆ.
ಇರಮ್ಮ. ನೀವು ಶಿವೇಗೌಡ್ರೆ, ನೀವು ನೋಡಿ ಇದೆಲ್ಲ ಈಗ ತಂದಿದ್ದಾರೆ, ಈಗ ತರಕಾರಿ ಅವ್ರು ಬೇಕಂತೆ ಎಲ್ಲ ಚೇಂಜ್ ಮಾಡಿ ಮತ್ತೆ ಇದು ಏನ್ ತಂದಿದ್ದೀರ
ಹುಡುಗರಿಗೆ ಊಟ ಇದೆ ಎಲ್ಲ ಕೊಡಿಸ್ಬೇಕು ಹೇಳಿ ಸರ್, ನಾವೇ ಕೊಡ್ಸ್ಬಿಟ್ಟು ಹೋಗ್ತೀವಿ.
ಕೊಡಿ ಇವಾಗ.
ತಗೊಬನ್ನಿ. ಈ ಊಟದೇನೋ ವ್ಯವಸ್ಥೆ ಏನು ಸರ್ ಹುಡುಗರಿಗೆ ಈಗ ಇವತ್ತು ನೈಟ್ಗೆ? ನಮ್ಗೆಲ್ಲರಿಗೂ ಹೇಳೋದೊಂದೇ, ನೆಕ್ಸ್ಟ್ ಟೈಮ್ ತಂದ್ರೆ ಒಂದು ಫೋನ್ ಹಾಕಿ ನಮ್ಗೆ. ಸಮಾಜ ಕಲ್ಯಾಣ ಇಲಾಖೆ ಇದೆ ಇಲ್ಲಿ ಒಂಟಿಕೊಪ್ಪಲಲ್ಲಿ, ತಗೊಂಡೋಗಿ JD ಆಫೀಸಲ್ಲಿ JD chair ಸುರಿತೀನಿ.
ಹಾ, ಇಲ್ಲ ಆಯ್ತು
ಅವ್ರು ತಿಂತಾರೋ ತಿನ್ನಲ್ವೋ?
ಸರ್, ಈಗಲೇ ನೋಡಿ ಸರ್, ಇವಾಗಲೇ
ಅಲ್ಲ ಅಲ್ಲ ಅಲ್ಲ, ಫೋನ್ ಮಾಡಿ, ಫೋನ್ ಮಾಡಿ.
ಲೈವಲ್ಲಿ ಹೋಯ್ತಾ
ಒಂದ್ ನಿಮಿಷ ಟಾರ್ಚ್ ಆನ್ ಮಾಡಿ ಸ್ನೇಹಿತರೆ, ಟಾರ್ಚ್ ಆನ್ ಮಾಡಿ.
ನೋಡ್ತಾ ಇದೀವಲ್ಲ, ಏನು ಚೆನ್ನಾಗಿಲ್ಲ ಅಲ್ಲಿ, ಏನೂ ಚೆನ್ನಾಗಿಲ್ಲ.
ಕೆಳಗಡೆ ಇಲ್ಲಿ ಏನಿದೆ ಇದು ವ್ಯವಸ್ಥೆ?
ಬಿಡಿ ಹೋಗ್ಲಿ, ಏನೂ ಚೆನ್ನಾಗಿಲ್ಲ.
ಇದು ವಿದ್ಯಾರ್ಥಿಗಳೇ ಸಮಾಜ ಕಲ್ಯಾಣ ಇಲಾಖೆಯಿಂದ ಎಸ್ ಸಿ ಮಹದೇವಪ್ಪ ಇಲ್ಲ ಆ ಮಗನ್ನ ಉದ್ಧಾರ ಮಾಡಕ್ಕೆಲ್ಲ ಕೂತ್ಕೊಂಡು ಈ ಆಧುನಿಕ ಸತ್ಯ ಹರಿಶ್ಚಂದ್ರ ಅಂತವ್ರೆ ನಮ್ಮ ಮುಖ್ಯಮಂತ್ರಿ, ನಾಚಿಕೇಡ್ ಮುಖ್ಯಮಂತ್ರಿ. ಬರೀ ಬಾಯ್ ಬಿಟ್ರೆ ಬಣ್ಣ ಅಂತಾರಲ್ಲ, ಬಳಿ ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ಬಡವ್ರ ಪರ ಇದ್ದೀನಿ, ರೈತರ ಪರ ಇದ್ದೀನಿ, ಮಕ್ಳ ಪರ ಇದ್ದೀನಿ ನಿಂತ್ಕೊಂಡು ಇಂಥ ವ್ಯವಸ್ಥೆ ಇಟ್ಕೊಂಡು ವ್ಯವಸ್ಥೆ ಒಳಗಡೆ ಯಾರ್ರೀ? ಏನು ಅವ್ರ ಅಪ್ಪನ ಮನೆ ತಂದು ಕೊಡ್ತಿದ್ರ? ಅಲ್ಲ ನೀವ್ ಹೇಳ್ರಿ, ನಾವ್ ದಯವಿಟ್ಟು ಹೇಳಿ
ಅದಕ್ಕೆ ತಂದಿದ್ದೀರ ಸರ್. ನೀವೇನ್ ಮಾಡಿದ್ರೆ ಗೊತ್ತಿಲ್ಲ, ನಮ್ಗೆ ನೋಟು ಬಂದ್ಮೇಲೆ ಸ್ವಿಚ್ ಆಫ್ ಇದು ಇಲ್ಲೆಲ್ಲ ಇರೋದು, ಇದು
ಸರ್. ನನಗ್ ಬೇಡ ಸರ್, ಹುಡುಗರಿಗೆ ಸರ್.
ಹುಡುಗರಿಗೆನೆ, ಹಾಸ್ಟ್ಲಿಗೆನೆ.
ದೊಡ್ಡ ಲೆವೆಲ್ ಹೋಗುತ್ತೆ, ದೊಡ್ಡ ಲೆವೆಲ್ ಹೋಗುತ್ತೆ ಇದು.
ನೆಕ್ಸ್ಟ್ ಟೈಮ್ ರಿಕ್ವೆಸ್ಟ್ ಮನವಿ ಏನ್ ಗೊತ್ತೇ ನಮ್ ಕಡೆಯಿಂದ, ದಯವಿಟ್ಟು ಇಂಥ ತರಕಾರಿ ದನನೂ ತಿನ್ನಲ್ಲ, ಇದನ್ನ ತರಿಸ್ಬೇಡಿ ಸರ್. ಇದು ಕೊನೆ, ಇದೇ ಫಸ್ಟ್, ಇದು ಆಗ್ಬಾರ್ದು. ಆದ್ರೆ ಸರ್ ರನ್ ಮಾಡೋದೆಲ್ಲ ನಾವು ಕೈ ಹಿಡ್ಕೊಂಡು ಹೋಗೋದಲ್ಲ ಸರ್, ನಿಮ್ಮ ಮೇಲೆ ಕಂಪ್ಲೇಂಟ್ ಇಲ್ಲ. ಯಾಕಂದ್ರೆ ನೀವೇನ್ ತರಕಾರಿ ತಂದಿಲ್ಲ, ನನಗೂ ಗೊತ್ತು. ಆ ತರಕಾರಿ ತಂದ ಅಯೋಗ್ಯ ನನ್ನ ಮಗ ಯಾರಿದ್ದ ಅವ್ನಿಗೆ ಮೆಟ್ ತಗೊಂಡು ಹೊಡೀರಿ ಅಂತ ಹೇಳ್ತಾರೆ ನಿಮ್ಗೆ. ನಾವು ಹೇಳಿಲ್ವೇ, ನಮ್ಮ ಜನ ಓಟು ನೋಟು ಲಿಕ್ಕರು ಕುಕ್ಕರ್ಗೆ ಮಾರ್ಕೊಂಡ್ರೆ ವ್ಯವಸ್ಥೆ ಇದೆ ಇವತ್ತು. ನಾವು ಜಾತಿ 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 ಅನ್ಕೊಂಡು ಅವ್ನ್ ಯಾವನೋ ಅಯೋಗ್ಯನ್ಗೆಲ್ಲ ಮತ ಹಾಕಿರೋದಕ್ಕೆ ಇವತ್ತು ಅಲ್ಲವ್ರು ದುಡ್ಡು ಕೊಟ್ಟಿಲ್ಲ. ಇವ್ರದೇನ್ ಪ್ರಾಬ್ಲಮ್ ಅಲ್ಲ ಇದು. ಅವ್ನ್ಗೆ ಯಾರೋ ಅವ್ರು ಯಾರೋ ದುಡ್ಡು ಕೊಟ್ಟಿಲ್ಲ, ಅವ್ನ್ ಯಾರೋ ಅಯೋಗ್ಯ ನನ್ ಮಗ ಬಂದು ತಂದಿ ಇಲ್ಲಿ ತರಕಾರಿ ದನನೂ ತಿನ್ನಲ್ಲ ಅಂತ ತರಕಾರಿಗಳನ್ನ ಹಾಕ್ಬಿಟ್ಟು ಹುಡುಗರು ಹಾಸ್ಟೆಲ್ ಹೋಗ್ತಾರೆ. ಇದನ್ನ ಯಾರು ಕೇಳ್ಬೇಕು ಪ್ರಶ್ನೆಗಳನ್ನ? ನೀವೆಲ್ವಾ? ನಿಮ್ ದುಡ್ಡಲ್ವಾ? ಏನ್ ಮನೆ ಯಾರಪ್ಪನ ಮನೆ ತಗೋಬರ್ತಾರೆ ದುಡ್ಡುಗಳನ್ನ ಇವರು?
ಇವ್ನು ಏನಾದ್ರು ಮತ್ತೆ ರಿಪೀಟ್ ಮಾಡಿದ್ರೆ ಅವ್ನು ಖಂಡಿತ ಚಾನ್ಸೇ ಇಲ್ಲ, ಸಂಸತ್ ಚಾನ್ಸೇ ಇಲ್ಲ.
ನಾವೆಲ್ಲ ಏನ್ ಕೊಟ್ಟಿದ್ರೆ ಅದಾಕ್
ಸ್ಟೂಡೆಂಟ್ಸ್
ಇಲ್ಲ ಇಲ್ಲ ಸರ್, ಇದಾದ್ಮೇಲೆ ನೀವು ತರಕಾರಿ ತಂತೀರಾ ಏನೋ ಮಾಡ್ಕೊಳ್ಳಿ. ಇದಾದ್ಮೇಲೆ ವಿದ್ಯಾರ್ಥಿಗಳಿಗೇನೋ ತೊಂದರೆ ಕೊಡೋದು, ಮತ್ತೊಂದು ಊಟದಲ್ಲಿ ಏನೋ ತಾರತಮ್ಯ ಆದ್ರೆ ನಾವು ಅಲ್ಲ, ಇದಾದ್ಮೇಲೆ ವಿದ್ಯಾರ್ಥಿಗಳ ಮೇಲೆ ಏನೋ ನೀವೇನಾದ್ರು ಬೇರೆ ತರ ನಡ್ಕೊಳ್ಳೋದಾದ್ರೂ ನಾವು ಬರ್ತೀವಿ. ಹಾಗೆ ನಾಳೆ ದಿನ ನೀವೆಲ್ಲ ಭಾರತದ ಭವ್ಯ ಪ್ರಜೆಗಳು, ನಾಯಕರಾಗೋರು, ನೀವು ನಿಂತ್ಕೊಂಡು ನಿಮ್ಮ ಸಮಸ್ಯೆ ಏನಿದೆ ಪ್ರಶ್ನೆ ಮಾಡ್ಬೇಕಲ್ಲ. ಯಾವತ್ತೂ ಯಾವತ್ತು ಎಲ್ಲಿವ್ರು ಪ್ರಶ್ನೆ ಮಾಡಲ್ಲ. ಸಮಾಜದ ವ್ಯವಸ್ಥೆ ಹಿಂಗೆ ಇರ್ತದೆ. ಇನ್ನು 10 ವರ್ಷ ಹೋದ್ರೆ ಇದೇ ಬದನೆಕಾಯಿ ನೀವು ಬ್ಯಾಚ್ ಮುಗೀತದೆ. ನೀವು ಬ್ಯಾಚ್ ಮುಗ್ದಾದ್ಮೇಲೂ ಸಮಸ್ಯೆ ಇದೆ. ಹಳೆ ಬ್ಯಾಚ್ ಅಲ್ಲಿ ಆಗಿರೋದು ಹಿಂಗಿದೆ.